ಜನರ ಸಮಸ್ಯೆಗೆ ಸ್ಪಂದಿಸಿ ಮಳೆ ನೀರು ಹರಿಯಲು ಸಹಕಾರ ನೀಡಿದ ನಗರಸಭೆ ವಾರ್ಡ್ ನಂಬರ್ 18 ಎಸ್.ಡಿ.ಪಿ.ಐ ಪಕ್ಷದ ನಗರಸಭೆ ಸದಸ್ಯ ಸಮೀವುಲ್ಲಾ ಉರ್ಫ್ ಛೋಟು.
ಜನರ ಸಮಸ್ಯೆಗೆ ಸ್ಪಂದಿಸಿ ಮಳೆ ನೀರು ಹರಿಯಲು ಸಹಕಾರ ನೀಡಿದ ನಗರಸಭೆ ವಾರ್ಡ್ ಸಂಖ್ಯೆ 18ರ ಸದಸ್ಯ ಸಮೀವುಲ್ಲಾ ಉರ್ಫ್ ಜೋಟು. ಕೋಲಾರ ನಗರಸಭೆ ವಾರ್ಡ್ ಸಂಖ್ಯೆ 18ರ ಸದಸ್ಯ ಸಮೀವುಲ್ಲಾ ಉರ್ಫ್ ಜೋಟು ಜನರ ಸಮಸ್ಯೆಗಳಿಗೆ ಸ್ಪಂದಿಸುವ ಮೂಲಕ ಜನಮನ್ನಣೆ ಪಡೆದಿದ್ದಾರೆ. ಅದಕ್ಕೆ ನಿನ್ನೆ ರಾತ್ರಿ ಬಿದ್ದ ಮಳೆಗೆ ಮನೆಗಳಿಗೆ ನೀರು ನುಗ್ಗಿದ್ದು, ವಿಷಯ ತಿಳಿದ ನಗರಸಭೆ ಸದಸ್ಯ ಸಮೀವುಲ್ಲಾ ಉರ್ಫ್ ಜೋಟು ರಾತ್ರಿಯೇ ನಗರಸಭೆಯ ಜೆಸಿಬಿ ಮೂಲಕ ಕಾಲುವೆ ತೆಗೆದು ನೀರು ಹೋಗಲು ಅನುಕೂಲ ಮಾಡಿಕೊಟ್ಟು ಜನರ ಸಮಸ್ಯೆಗೆ ಸ್ಪಂದಿಸುವ ಕೆಲಸ ಮಾಡಿದ್ದಾರೆ. ಸ್ಥಳಕ್ಕೆ ಭೇಟಿ ನೀಡಿದ್ದ ಮಾಧ್ಯಮದವರೊಂದಿಗೆ ಸ್ಥಳೀಯರು ಮಾತನಾಡಿ, ಪ್ರಸ್ತುತ ನಮ್ಮ ವಾರ್ಡ್ನಲ್ಲಿ ಬಹಳಷ್ಟು ಅಭಿವೃದ್ಧಿ ಕೆಲಸಗಳನ್ನು ನಗರಸಭೆ ಸದಸ್ಯರು ಮಾಡಿದ್ದು, ಬಹಳಷ್ಟು ರಸ್ತೆಗಳಿಗೆ ಸಿಮೆಂಟ್ ಕಾಂಕ್ರೀಟ್ ಹಾಕಿಸಿದ್ದಾರೆ ಹಾಗೂ ನೀರಿನ ವ್ಯವಸ್ಥೆ ಮಾಡಿದ್ದಾರೆ. ಮಳೆ ಬಂದರೆ ರಾಜ್ ಕಾಲುವೆ ನೀರು ಹರಿಯಲು ವ್ಯವಸ್ಥೆ ಮಾಡುತ್ತಿದ್ದು, ದೊಡ್ಡ ಕಾಲುವೆ ಕೆಲಸ ಆದರೆ ಬಹಳಷ್ಟು ಸಮಸ್ಯೆ ನಿವಾರಣೆ ಆಗುತ್ತದೆ ಎಂದು ತಿಳಿಸಿದರು. ಈ ಸಂಧರ್ಭದಲ್ಲಿ ಮಾತನಾಡಿದ ನಗರಸಭೆ ಸದಸ್ಯ ಸಮೀವುಲ್ಲಾ ಉರ್ಫ್ ಜೋಟುರವರು, ಮಳೆ ಮತ್ತು ಚರಂಡಿ ನೀರು ಸರಾಗವಾಗಿ ಹರಿಯಲು ಇಂದಿರಾನಗರದಿಂದ ರೈಲ್ವೆ ಅಂಡರ್ ಬ್ರಿಡ್ಜ್ ಬಳಿಯ ರಾಜಕಾಲುವೆವರೆಗೆ ಮೋರಿ ಮಾಡುತ್ತಿದ್ದು, ಮಳೆ ಕಾರಣದಿಂದ ಕೆಲಸ ನಿಲ್ಲಿಸಿದ್ದು, 20 ದಿನಗಳಲ್ಲಿ ಮೋರಿ ಕೆಲಸ ಮುಗಿಯುವುದರಿಂದ ಇನ್ನು ಮುಂದೆ ಸಮಸ್ಯೆ ಪರಿಹಾರವಾಗಲಿದೆ ಎಂದು ತಿಳಿಸಿದರು.
दूसरा नहीं।
पानी।
अंदर आओ उधर।
ध्यान से बुक रास के मा पानी हाँ कहाँ गए ना?
घर आ
ताया कहीं ताया।
खाला का घर को सब।
खाला का बाजू का ताया की माँ।
वो पानी को बहुत वाका हो जाता।
अब एक दिन कुछ पकड़ती हो ना, फिर दूसरा दिन पड़ते हैं।
कौन है दूसरा? अब वहाँ छती ना खोलते तो ना मालूम होता है ना लड़ने के वास्ते। ये बिंगी पानी नहीं पकड़े, हमें पूछो देख के हम ना डाली सोच हाइट वहाँ पे।
2 महीना से वो भी एक दो दिन से।
लाइन बदलाती बदलाती है, लाइन भी डॉक्टर वाले समझाने तो खड़ी।
कार की बने कार कौन बने?
हमारे है तो चार पाँच घर खाली एक घंटे
बंद कराते बोले आधा दिन में छोड़ पानी नहीं करता नहीं पानी।
मैं आपको टेंशन नहीं।
हाँ, एक घंटा तक हम ना छोड़ती है, उसमें पानी ज्यादा।
एक आठ दिन उसके बाद चला गया, टेंशन नहीं।
ಆ ನೀರು ಒಂದು ಹೋಗ್ತಾ ಇಲ್ಲ, ಅದು ಒಂದೇ ಪ್ರಾಬ್ಲಮ್ ಇರೋದು.
ಅದೂ 15 ದಿನ 20 ದಿನ ಅಷ್ಟೇ.
ಹ್ಞೂ.
ಡ್ರೈನ್ ಹೊಸದು ಹಾಕ್ತಾ ಇದ್ದೀನಿ, ದೊಡ್ಡದು. आप जा रहा देखो उधर, ऐसा जाना पानी उधर ही आगे का ले लो उधर। हेलो, क्या नाम है? हाँ, क्या नाम है? अनवर। अनवर उधर सामने का ले लो। हाँ, वो ले लो उधर। साइड में लगाओ। कहाँ है नहीं मिला ठीक है। हाँ लो मान लो यहाँ जा रहा था। इधर ढकलो मत, ओए ढकलो मत, उठा लो। पाइप है उधर, पाइप।
हाँ बोला भैया।
और अब यहाँ ऐसी हालत है और कैसा अब यहाँ के जो ये तकलीफ है, जो यहाँ नालिया में पानी सभी आ गया ना, काउंसलर सब क्या यहाँ आ रही सब?
काउंसलर साहब आते हैं, काउंसलर साहब का क्या प्रॉब्लम नहीं है।
हाँ।
एक जो ट्रेन पानी गिनी का सब सहूलत आराम से है, पानी का
अब पानी गिनी की
हर चीज़ भी है साहब, हर चीज़ भी अच्छा है,
क्या तकलीफ नहीं है।
हाँ।
लाइटा गीटा पानी गिनी पूरा अच्छा है। खाली वही प्रॉब्लम है, कभी फोन करे तो आती है।
खाली एक नाले का प्रॉब्लम है, चैम्बरा गेम्बरा का क्या प्रॉब्लम नहीं है।
अब हमें उनसे मालूमात करे अल्लाह हमसे अल्लाह का आगे को इंशाअल्लाह ये काम हो जाता कर को बोल रही हैं।
हाँ,
इंशाअल्लाह काम होगा तो भी तुम्हारा पूरी ये हो जाती है। उसके बारे में तुम्हें क्या बोलती हैं?
बात करा काउंसलर साहब को 15 दिन का टाइम नहीं, 15 दिन के बाद ये पूरा काम क्लियर हो जाता है। चैम्बर लाइन भी नहीं डाल देती मेरे को भी।
ಮಾತಾಡಿ ಸರ್. ಅದೇ ಇವಾಗ ನಿನ್ನೆ ರಾತ್ರಿ ಎಲ್ಲ ಮಳೆ ಬಿಟ್ಟಿತ್ತಲ್ಲ
ನಿನ್ನೆ ರಾತ್ರಿ ಮಳೆ ಬಂದಿದೆ.
ಹಾಂ, ರಾತ್ರಿ ಮಳೆ ಬಿಟ್ಟ ಟೈಮ್ನಲ್ಲಿ ಒಂದು 2 ಗಂಟೆ 3 ಗಂಟೆಗೆ ಜನ ಫೋನ್ ಮಾಡಿದೆ ನಮ್ಮ ಕೌನ್ಸಿಲರ್ಗೆ.
ನಿಮಗೆ? ಹಾಂ. ಹ್ಞೂ.
ಮಾಡಿದ ತಕ್ಷಣ ಇಮಿಡಿಯೇಟ್ಲಿ ಫೋನ್ ಎತ್ತಿ ಬಂದು ಜನ ನೋಡಿದೆ ಏನಾಗಿದೆ ಏನಿಲ್ವಾ ಅಂತ. ಏನಂದರೆ ಡ್ರೈನೇಜ್ ಇದು ಕೆಲಸ ನಡೀತಾ ಇದೆಯಲ್ವಾ, ಅದು ದಿವಸ ನೋಡಿಕೊಂಡು ಏನು ಸವಲತ್ತು ಮಾಡಬೇಕು ಅದೆಲ್ಲ ಮಾಡ್ಕೊಂಡು ಹೋಗಿದ್ದಾರೆ ಸರ್.
ಒಂದು ಲೋಡ್ ಇತ್ತಿರೋದು.
ಸರ್ ಏನಿಲ್ಲ, ನಮ್ಮ ಶಹಿಂಶಾ ನಗರ್ ವಾರ್ಡ್ 18ನಲ್ಲಿ ಇವತ್ತುವರೆಗೂ ಅಂತ ಯಾವುದು ಕೌನ್ಸಿಲರೇ ಬಂದಿಲ್ಲ. ಏನಕ್ಕೆ ಬಂದಿಲ್ಲ ಅಂದರೆ ನಾವು ಚಿಕ್ಕ ಹುಡುಗನಿಂದ ಇಲ್ಲಿ ಇರೋದು, ಜೀವ ಮಾಡ್ತಾ ಇದ್ದೀರಿ. ಬಟ್ ಇಲ್ಲಿ ಚೋಟು ಕೌನ್ಸಿಲರ್ ಅಂತ ಶಹಿಂಶಾ ನಗರ್ ಅವ್ರು ಇದ್ದಾರೆ. ಈನಲ್ಲಿ ಕೌನ್ಸಿಲರೇ ಹಂಗೆ ಬಂದಿಲ್ಲ. ಏನಾಗಲಿ ನೋಡ್ಬೋದು ನೀವು, ಈ ರೈಲ್ವೆ ಲೈನ್ ಪಕ್ಕದಲ್ಲಿ ಡ್ರೈನೇಜೇ ತಿಲ್ವ. ಇವಾಗ ಡ್ರೈನೇಜ್ ಕೆಲಸನೇ ನಡೀತಾ ಇದೆ. ಇವಾಗ ಮಳೆಗಾಲದಲ್ಲಿ ಸ್ಟಾಪ್ ಮಾಡಿದ್ದಾರೆ, ಬಟ್ ಇದನ್ನ ಆಗ್ಬಿಡ್ತದೆ. ನೀರು ಸವಲತ್ತು ನಮ್ಮ ಶಹಿಂಶಾ ನಗರ್ಗೆ ನೀರೇ ಐತಿಲ್ವ, ನೀರ್ದು ಇದು ಮಾಡಿದ್ದಾರೆ. ಬಟ್ ಬೇರೆ ಏನಾದ್ರು ಫೋನ್ ಮಾಡಿದ್ರೆ ರಾತ್ರಿ ಇಲ್ಲಿ ಸ್ವಲ್ಪ ಚರಂಡಿಗಳು ಎಲ್ಲ ಜಾಮ್ ಇತ್ತಿಲ್ಲ, ನಿಮಗೆ ಗೊತ್ತು ಕೋಲಾರ್ನಲ್ಲಿ ಹೆಂಗೆ ಅಂದರೆ 3 ಗಂಟೆಗೆ ಎಲ್ಲ ನಾವು ಹೋಗಿ ಅವ್ರಿಗೆ ಇದು ಕ್ಯಾಟ್ರಸ್ ಕಳಿಸಿ ಎಲ್ಲ ಮಾಡಿ ಎಲ್ಲ ಜನಕ್ಕೆ ಅನುಕೂಲ ಮಾಡಿ ಇಂಥ ಕೌನ್ಸಿಲರ್ಗೆ ಸಪೋರ್ಟ್ ಮಾಡಬೇಕು. ಬರೋದು ಇದು ಕೌನ್ಸಿಲರಿಂಗೆ ನಾವು ಎಲ್ಲ ಸಪೋರ್ಟ್ ಮಾಡಿ ಅವ್ರಿಗೆ ಹಾಕೋದು. ಬಟ್
ಲೈಟಿಂಗ್ದು ಹೆಂಗಿದೆ?
ಲೈಟಿಂಗು ನೋಡ್ಬೋದು ಇಲ್ಲ ಸರ್.
ಹಾಂ ಹಾಂ.
ನಾವು ಹೇಳೋದು ಬೈನಲ್ಲಿ ಇಲ್ವಾ, ನೀವು ನೋಡಬೇಕು ಯಾವ ಏರಿಯಾನಲ್ಲಿ ಯಾರು ಕೆಲಸ ಮಾಡ್ತಾ ಇದ್ದಾರೆ, ಯಾರು ಕೆಲಸ ಮಾಡಲ್ಲ ಅಂತ ನೋಡಬೇಕು. ಬಟ್ ಶಹಿನ್ಶಾ ನಗರ್ ಚಿಕ್ಕದು ಇಲ್ವಾ, ಹೊಟ್ಟೆ ತುಂಬ ಇರೋದು ಶಹಿನ್ಶಾ ನಗರ್. ಅಲ್ಲಿನಲ್ಲಿ ಕೆಲಸ ಮಾಡಬೇಕು ಅಂದರೆ.